So friends, good morning ಎಲ್ಲರಿಗೂ. ಸೊ ರೆಡಿ ಎಲ್ಲ ಆಯಿತು. ನಿನ್ನೆ ರಿಸೆಪ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಬಟ್ ನಾವಂತೂ ಸ್ಟೇಜ್ ಮೇಲೆ ಹೋಗೋಕ್ಕೆ ಆಗಿಲ್ಲ, ಫುಲ್ ರಶ್ ಇತ್ತು. ಸೊ ಹೋಗಿತ್ತಿಲ್ಲ. ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಮೀಟ್ ಮಾಡಿಕೊಂಡು ಈಗ ಮತ್ತೆ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ಇವಾಗ ಟೈಮ್ ಬಂದು 10 ಓ ಕ್ಲಾಕ್. ಎಲ್ಲ ಚೆಕ್ಔಟ್ ಮಾಡ್ತಾ ಇದ್ದೀವಿ. ನಮಗೆ ಚೆಕ್ಔಟ್ ಟೈಮಿಂಗ್ಸ್ ಬಂದು 11 ಓ ಕ್ಲಾಕ್ ಅಂತ ಹೇಳಿದ್ದಾರೆ, ಬಟ್ ಇವಾಗ 10 ಓ ಕ್ಲಾಕ್. ಸೊ ಈಗಲೇ ಚೆಕ್ಔಟ್ ಮಾಡಿಬಿಡ್ತೀವಿ. ಸೊ ಮುಗಿಸ್ಕೊಂಡು ಎಲ್ಲೋಗೋದು ನೋಡೋಣ. ಹಾಂ, ನೋಡು, ಲೆಫ್ಟ್ ಅಂತ ಹೇಳಿ. ನೆನ್ನೆ ಹೋಗಿದ್ದು ಗ್ಯಾಪ್ನ ಇತ್ತು.
ಬರ್ಬೇಕಾದ್ರೆ ಬಲಗಡೆ ಬಂತು ಅಲ್ವಾ?
ಅದ್ಯಾವುದೋ ಯಾವುದೋ ರೂಟಲ್ಲಿ ಬಂದ್ವಪ್ಪ, ಗೊತ್ತಿಲ್ಲ ನನಗೆ.
ಇಲ್ಲ, ಹಂಗೆ ಓಡಾಡೋದು ಇದು ಬೆಳಗ್ಗೆ ನಾನು.
ಅದ್ಯಾವುದೋ ಸರ್ಕಲ್ ಸಿಗುತ್ತೆ, ರೌಂಡ್ ಹೊಡಿಬೇಕು.
ಇಲ್ಲ, ಹಂಗೆ ಹೋಗ್ಬೇಕು.
ರೂಟ್ ಗೊತ್ತಿಲ್ಲ, ರೂಟ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇದೀವಿ.
ಸೊ ರೂಮ್ನ ಚೆಕ್ಔಟ್ ಮಾಡಿ ಬ್ರೇಕ್ಫಾಸ್ಟ್ಗೆ ಹೋಗ್ತಾ ಇದ್ದೀವಿ. ನಾವು ಮಾಡಿದ್ವಲ್ಲ ರೂಮು, ಆ ಹೋಟೆಲಲ್ಲಿ ಕಾಂಪ್ಲಿಮೆಂಟ್ರಿಯಾಗಿ ಬ್ರೇಕ್ಫಾಸ್ಟ್ ಏನು ಇತ್ತಿಲ್ಲ. ಸೊ ಅದಕ್ಕೆ ನಾವು ಕೇಳಿದ್ವಿ, ಝೂ ಹತ್ರ ಯಾವ್ದಾದ್ರು ಚೆನ್ನಾಗಿರೋ ಹೋಟೆಲ್ ಇದೆಯಾ ಅಂತ ಅಂದ್ಬಿಟ್ಟು. ಸೊ ಅವರು ಹೇಳಿದರು, ಮೈಸೂರು ಅಡುಗೆ ಅಂತನೋ ಯಾವುದೋ ಹೋಟೆಲ್ ಹೆಸರು. ಸೊ ಅದು ಮುಗಿಸ್ಕೊಂಡು ಅದು ಎದುರುಗಡೆನೆ ಫಿಶ್ ಮ್ಯೂಸಿಯಮ್ ಇದೆ. ಸೊ ಅದಕ್ಕೆ ಹೋದ್ವಿ ಮಕ್ಕಳನ್ನೆಲ್ಲ ಕರ್ಕೊಂಡು. ಸೊ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ ವೆರೈಟಿ ಆಫ್ ಫಿಶಸ್ನೆಲ್ಲ ನೋಡಿ. ಸೊ ಟಿಕೆಟ್ ಬಂದುಬಿಟ್ಟು ಒಬ್ಬರಿಗೆ 299 ಇರಬೇಕು. ಸೊ ಅಲ್ಲಿ ಕೇಳ್ತಾರೆ ಸ್ನೋ ಸಿಟಿಗೆ ಹೋಗ್ತೀರಾ ಅಂತ, ಬಟ್ ಸ್ನೋ ಸಿಟಿಗೆ ಹೋಗೋಷ್ಟು ಟೈಮ್ ಇತ್ತಿಲ್ಲ. ನನ್ನ ಮಕ್ಕಳು ಆಲ್ರೆಡಿ ಬ್ಯಾಂಗ್ಳೂರಲ್ಲೇ ಸ್ನೋ ಸಿಟಿ ನೋಡಿದರು. ಅದಕ್ಕೆ ಬೇಡ, ಬರೀ ಫಿಶ್ ಮ್ಯೂಸಿಯಮ್ನ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಸೊ ನಾನು ತುಂಬ ರೀಲ್ಸಲ್ಲೆಲ್ಲ ನೋಡ್ತಾ ಇದ್ದೆ, ಮೈಸೂರಲ್ಲಿ ತುಂಬ ಚೆನ್ನಾಗಿದೆ ಫಿಶ್ ಮ್ಯೂಸಿಯಮ್ಮು, ಟನಲೆಲ್ಲ ಇದೆ, ಫಿಶ್ಶು ಎಲ್ಲ ಚೆನ್ನಾಗಿದೆ ಅಂತ. ಸೊ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಹೋದ್ವಿ. ಸೊ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದರು. ಆಮೇಲೆ ಅಲ್ಲಿ ಫುಡ್ಡು ಇರುತ್ತೆ, ಫಿಶ್ ಫುಡ್ಡು. ಸೊ ಅದು ಕೂಡ ತೊಗೋಬೋದು, 50 ರುಪೀಸ್ ಅದು. ಸೊ ನಾನೇನು ಮಕ್ಳಿಗೆ ಕೊಡಿಸ್ಲಿಲ್ಲ, ಅವ್ರನ್ನ ಕೊಡಿಸಿದ್ರೆ ಫುಲ್ ಹಾಕೋವರೆಗೂ ಬಿಡೋದೇ ಇಲ್ಲ. ಸುಮ್ಮನೆ ಹಾಗೆ ತೋರಿಸಿದ್ವಿ ಫಿಶಸ್ನೆಲ್ಲನೂ. ಸೊ ಅವರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದರು. ಸೊ ಮಕ್ಕಳಿಗೆ ಎಲ್ಲರೂ ಆಚೆ ಕರ್ಕೊಂಡೋದ್ರೆ ಏನೋ ಒಂಥರ ಖುಷಿ ಮಕ್ಕಳಿಗೆ. ಸೊ ಮಕ್ಕಳಿಗೋಸ್ಕರ ನಾನು ಅವತ್ತಿನ ದಿನ ಸಂಡೇ ಮದುವೆಗೆ ಏನು ಹೋಗೋದು ಬೇಡ, ಮಕ್ಕಳಿಗೆ ಇದೆಲ್ಲ ತೋರಿಸೋಣ ಝೂ ಎಲ್ಲಾನು ಅಂತ ಅಂದ್ಬಿಟ್ಟು ಫಸ್ಟ್ ಫಿಶ್ ಮ್ಯೂಸಿಯಮ್ನ ತೋರಿಸ್ತಾ ಇದ್ವಿ. ಸೊ ಇದಂತೂ ತುಂಬಾ ಚೆನ್ನಾಗಿದ್ದೀವಿ. ಎಂಟ್ರಿ ಆಗಿದ್ದೇ ಗೊತ್ತು, ಸೊ ಎಕ್ಸಿಟ್ ಹೆಂಗೆ ಹೋಗೋದು ಅಂತಲೇ ಗೊತ್ತಾಗಿಲ್ಲ. ಏನೋ ಒಂಥರ ಚೆನ್ನಾಗಿತ್ತು ಇದೊಡೆ. ಸೊ ಫುಲ್ ಫಿಶಸ್ ಎಲ್ಲ ಅದೊಡೆ ಇತ್ತು, ಫುಲ್ ಕತ್ಲೆ ಕತ್ಲೆಯಾಗಿ ಇದೆ ಆ್ಯಕ್ಚುಲಿ. ಇದು ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲ ಮೈಸೂರಿಗೆ ಹೋಗ್ತಿರೋ ಟ್ರಿಪ್ ಅಂತ ಅಂದ್ಬಿಟ್ಟು, ಸೊ ಫಿಶ್ ಮ್ಯೂಸಿಯಮ್ಮು ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ.
ಸೊ ಇಲ್ಲಿ ನೀವು ಸ್ಟಾರ್ ಫಿಶ್ ಕೂಡ ನೋಡ್ಬೋದು. ಮತ್ತು ಇನ್ನೊಂದು ಥರ ವೆರೈಟಿ ಆಫ್ ಫಿಶ್ ಇತ್ತು. ಇಲ್ಲಿ ನೋಡ್ಬೋದು, ಫುಲ್ ಕಲರ್ ಕಲರ್ ಫಿಶ್. ಈ ಥರ ಫಿಶ್ ನಾನು ಫಸ್ಟ್ ಟೈಮ್ ನೋಡಿದ್ದು, ನೋಡೇ ಇದ್ದಿಲ್ಲ. ಏನೋ ಒಂಥರ ಬೇರೆ ಥರ ಇದೆ ಆ ವಿಂಗ್ಸ್ ಎಲ್ಲ. ಮತ್ತು ಸ್ಟ್ರೈಪ್ಸು ನೋಡ್ಬೋದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ದು ಫಿಶ್ಶು. ಸೊ ಅಲ್ಲಿ ಪ್ರತಿಯೊಂದು ಫಿಶ್ಶಿಂದು ಹಿಸ್ಟ್ರಿ ಎಲ್ಲ ಬೋರ್ಡ್ ಮೇಲೆ ಹಾಕಿರ್ತಾರೆ.
ನಿಧಾನ ನಿಧಾನ.
ಸೊ ಇಲ್ಲಂತೂ ಎಲ್ಲರೂ ಫಿಶ್ಶಿಗೆ ಫುಡ್ಡೆಲ್ಲ ಹಾಕ್ತಾಯಿದ್ರು. ಸೊ ಅದಕ್ಕೆ ಎಲ್ಲ ಫಿಶು ಒಟ್ಟಿಗೆ ಬಂದಿತ್ತು. ಅಲ್ಲೇ ಇಟ್ಕೊಂಡಿರ್ತಾರೆ ಫಿಶ್ ಫುಡ್ ಅಂತ ಅಂದ್ಬಿಟ್ಟು. ಸೊ ಮಕ್ಕಳಂತೂ ಹಾಕಿದ್ದೇ ಹಾಕಿದ್ದು, ತುಂಬ ಮಕ್ಕಳು ಬಂದಿದ್ದರು. ಸೊ ಇದು ನೋಡ್ಬೋದು, ವೈಟ್ ಕಲರ್ ಶಾರ್ಕ್ ಇದು. ಸೊ ಅದ್ರ ಪಕ್ಕದಲ್ಲೇ ಇನ್ನೊಂದು ಅಕ್ವೇರಿಯಮಲ್ಲಿ ಪಿಂಕ್ ಕಲರ್ ಫಿಶ್ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಅದ್ರ ಜೊತೆಗೆ ಆರೆಂಜು ಮತ್ತು ಪಕ್ಕದಲ್ಲಿ ಯೆಲ್ಲೋ ಕಲರ್ ಫಿಶ್ಶು ಕೂಡ ಇತ್ತು. ಸೊ ಇದೇ ಟನಲ್ಲು. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು. ಏನೋ ಒಂಥರ ತಲೆ ಮೇಲೆ ಫಿಶ್ಶು ಹೋದಂಗೆ ಕಾಣಿಸ್ತಾ ಇತ್ತು. ಸೊ ಮುಂದೆ ನಾನು ಅದರದ್ದು ವಿಡಿಯೋ ಕೂಡ ಮಾಡಿದ್ದೀನಿ, ಫುಲ್ ಟನಲ್ದು ನಾನು ಹೋಗ್ತಾ ಇರೋ ವಿಡಿಯೋ. ಸೊ ತಲೆ ಮೇಲೆ ಫಿಶ್ ಹೋಗ್ತಾ ಇದೆಯೇನೋ ಅಂತ ಒಂದು ಅನ್ನಿಸ್ಬಿಡುತ್ತೆ.
ಮೂವ್ ಆಗ್ತಾ ಇದೆ. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಎಷ್ಟು ಚಂದ ಇದೆ ಫಿಶ್. ಸೂಪರ್ ಅಲ್ಲ?
This trip was a trash.
No, it wasn't. What you have such a good phone. What is the use of the camera if you don't click photos? If you don't.
Crocodile pufferfish. Are you getting the image in your head now?
So friends, ನಾನು ಫಸ್ಟೇ ಹೇಳಿದ್ದೆ, ಒಂದು ವಿಡಿಯೋ ಮಾಡಿದ್ದೀನಿ ಟನಲ್ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ. ಸೊ ಅದೇ ವಿಡಿಯೋ ಇದು. ಸೊ ನನಗೇನು ಅನ್ನಿಸ್ತಾ ಇತ್ತು ಅಂದರೆ, ತಲೆ ಮೇಲೆ ಫಿಶ್ ಹೋಗ್ತಾ ಇದೆ ಮತ್ತು ನೀರು ಆ ಕಡೆ ಈ ಕಡೆ ಬ್ಲೂ ಕಲರ್ ಥೀಮಲ್ಲಿದೆ. ಸೊ ಸಿ ವಾಕ್ ಮಾಡ್ತಾ ಇದ್ದೀನೇನೋ ಅಂತ ಅನ್ನಿಸ್ತಾ ಇತ್ತು ನನಗೆ.
ಸೊ ನನ್ನ ಫ್ರೆಂಡು ಒಬ್ಬರು ಅಂಡಮಾನ್ಗೆ ಹೋದಾಗ ಸೀ ವಾಕ್ ಇತ್ತಂತೆ ಅಲ್ಲಿ. ಸೊ ಎಕ್ಸ್ಪೀರಿಯನ್ಸು ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳಿದರು. ಸೊ ನನಗಂತೂ ಇನ್ನೂ ಅಂಡಮಾನ್ಗೆ ಹೋಗೋ ಟೈಮ್ ಅಂತೂ ಇನ್ನೂ ಬಂದಿಲ್ಲ. ಸೊ ಬಂದಾಗ ಖಂಡಿತ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಸೀ ವಾಕ್ನ. ಸೊ ನನಗೆ ಇದು ನೋಡಿಬಿಟ್ಟು ಈ ಥರ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ ಈ ವಿಡಿಯೋ. ನನ್ನ ಹಸ್ಬೆಂಡ್ ಬರಲ್ಲ ಅಂದರು, ಇಲ್ಲ ಬನ್ನಿ ಒಂದು ಸುಮ್ಮನೆ ಹಂಗೆ ನಡ್ಕೊಂಡು ಹೋಗೋಣ ಅಂತ ಹೇಳಿ ಕರೆದೆ. ಸೊ ಅವರು ಕೂಡ ಬಂದರು. ಸೊ ಇದನ್ನು ಮುಗಿಸ್ಕೊಂಡು ನಾವು ಝೂಗೆ ಹೋದ್ವಿ ಅಲ್ಲೇ. ಸೊ ಝೂ ಅಂದರೆ ನನ್ನ ಮಕ್ಳಿಗೆ ಇನ್ನೂ ಖುಷಿ ಆಯಿತು, ಯಾಕೆಂದರೆ ಅನಿಮಲ್ಸ್ ಎಲ್ಲ ಇರುತ್ತೆ ಅಂತ ನಾನು ಆಲ್ರೆಡಿ ಅವ್ರಿಗೆ ಹೇಳ್ಬಿಟ್ಟಿದ್ದೆ. ಸೊ ಅಲ್ಲಿ ಏನಪ್ಪ ಅಂದರೆ ಅಲ್ಲೂ ಕೂಡ ಟಿಕೆಟ್ ಇರುತ್ತೆ, ಮತ್ತು ಪ್ಲಾಸ್ಟಿಕ್ ರೆಸ್ಟ್ರಿಕ್ಟೆಡ್, ತೊಗೊಂಡು ಹೋಗಂಗಿಲ್ಲ. ಸೊ ನಾವೇನೇ ಸ್ನ್ಯಾಕ್ಸ್ ಏನಾದ್ರು ತೊಗೊಂಡೋದ್ರೂ ಅಲ್ಲಿ ಅವರು ಪೇಪರ್ ಬ್ಯಾಗ್ ಕೊಡ್ತಾರೆ. ಸೊ ಅದಕ್ಕೆ ಎಲ್ಲ ಟ್ರಾನ್ಸ್ಫರ್ ಮಾಡಿಕೊಂಡು ತೊಗೊಂಡು ಹೋಗಬೇಕು. ಈವನ್ ಪ್ಲಾಸ್ಟಿಕ್ ಬಾಟಲ್ಲು ಸತ ತೊಗೊಂಡು ಹೋಗಂಗಿಲ್ಲ, ಯಾಕೆಂದರೆ ಒಳಗಡೆ ಎಲ್ಲ ಬಿಸಾಕ್ಬಿಟ್ರೆ ಮತ್ತೆ ಪ್ರಾಣಿಗಳೆಲ್ಲ ಇರುತ್ತೆ, ತೊಗೊಂಡು ಹೋಗಬಾರ್ದು ಅಂತ ತುಂಬ ಸ್ಟ್ರಿಕ್ಟಾಗಿ ರೂಲ್ಸ್ನ ಫಾಲೋ ಮಾಡಿದ್ದಾರೆ. ಸೊ ನಾವು ಯಾವುದೇ ಪ್ಲಾಸ್ಟಿಕ್ ತೊಗೊಂಡು ಹೋದ್ರೂ ಅದಕ್ಕೆ ಸೀಲೆಲ್ಲ ಹಾಕ್ತಾರೆ. ಒಂದೊಂದು ಪ್ಯಾಕೆಟ್ ಸ್ನ್ಯಾಕ್ಸ್ ಪ್ಯಾಕೆಟ್ಗೂ 10 ರುಪೀಸು ಚಾರ್ಜ್ ಮಾಡ್ತಾರೆ. ಮತ್ತೆ ನಾವು ವಾಪಸ್ ಬಂದು ಅದನ್ನು ಕೊಟ್ಟರೆ ಆ ಸೀಲ್ನ ತೆಗೆದು ಬಿಡ್ತಾರೆ, ಮತ್ತು ರೀಫಂಡ್ ಮಾಡ್ತಾರೆ ದುಡ್ಡನ್ನ. ಸೊ ನಾನು ಕೂಡ ಸ್ನ್ಯಾಕ್ಸ್ನೆಲ್ಲ ತೊಗೊಂಡೋಗಿದ್ದೆ. ಸೊ ಸೀಲ್ ಹಾಕಿಕೊಟ್ಟಿದ್ರು, ಮತ್ತೆ ವಾಪಸ್ ಬಂದಾಗ ಅದನ್ನು ನಮಗೆ ರೀಫಂಡ್ ಮಾಡಿದರು ದುಡ್ಡನ್ನ. ಸೊ ಒಳಗಡೆ ಹೋಗಿದ ತಕ್ಷಣವೇ ಫುಲ್ ಬರ್ಡ್ಸ್ನೆಲ್ಲ ನೋಡಿದರು. ಮತ್ತು ಮೇನ್ ನನ್ನ ಮಕ್ಕಳಿಗೆ lion, tiger, cheetah. Cheetah actually ಬಿಸಿಲಲ್ವಾ, ನಾವು ಹೋಗಿದ್ದು ಅರೌಂಡ್ 12 o'clock, 12:30. ಎಲ್ಲ ಪ್ರಾಣಿಗಳು ಬಿಸಿಲಿಂದ ಸ್ವಲ್ಪ ಅಂದರೆ ನೆರಳು ಎಲ್ಲಿರುತ್ತೋ ಅಲ್ಲಿ ಇದ್ವು. ಸೊ ಚೀತಾ ಎಲ್ಲ ವಿಂಡೋ ಇತ್ತಲ್ಲಿ, ಅಲ್ಲಿ ಇತ್ತು. ಇದು ನೋಡ್ಬೋದು ಗೊರಿಲ್ಲ ಎಷ್ಟು ಚೆನ್ನಾಗಿ ಅಲ್ಲೇ ನಿಂತ್ಕೊಂಡಿತ್ತು. ಸ್ವಲ್ಪ ಬಿಸಿಲಾಯ್ತೇನೋ ಮತ್ತೆ ಕೆಳಗಡೆ ಹೋಯ್ತು ನೆರಳ ಹತ್ರ. ಸೊ ನನ್ನ ಮಕ್ಕಳಂತೂ ಎಲ್ಲ ಥರದ್ದು ಅನಿಮಲ್ಸ್ನ ನೋಡಿ ಫುಲ್ ಖುಷಿ ಪಟ್ಬಿಟ್ರು. ಸೊ ಯಾವಾಗ್ಲೂ ಟಿವಿಯಲ್ಲಿ ನೋಡ್ತಾರರು ಅನಿಮಲ್ಸ್ ಪ್ಲಾನೆಟ್ಟು, ನ್ಯಾಷನಲ್ ಜಿಯೋ ವೈಲ್ಡು, ಅವಾಗೆಲ್ಲ ತೋರಿಸ್ತಾ ಇದ್ವಿ ಎಲ್ಲ ಅನಿಮಲ್ಸು. ಬಟ್ ಇವಾಗ ರಿಯಲ್ ಆಗಿ ಎಲ್ಲ ಅನಿಮಲ್ಸ್ನು ನೋಡಿ ಅವ್ರಿಗೆ ಫುಲ್ ಖುಷಿ ಆಯಿತು.
ಬಾ ಇಲ್ಲಿ ಬಾ ಚಿನ್ನಿ, ಎಲ್ಲೆಲ್ಲ ಹೋಗ್ಬಿಡ, ಇಲ್ಲಿ ನೋಡ್ ಬಾ, ಏನಿದೆ ನೋಡು.
ಪಿಕಾಕ್.
ಸೊ ಅಲ್ಲಿ ಚಿಂಪ್ಯಾನ್ಜಿ ಇತ್ತು, ನೋಡ್ತಾ ಇರ್ಬೋದು ಯಾವ ಥರ ಮಲ್ಕೊಂಡಿದೆ. ಆ ಹಗ್ಗಕ್ಕೆ ಕಾಲು ಹಾಕ್ಕೊಂಡು ಆರಾಮ್ಸೆ ಮಲ್ಕೊಂಡಿದೆ. ಎಲ್ಲರಿಗೂ ಅಲ್ಲಿರೋರ್ಗೆಲ್ಲರಿಗೂ ನಗು ಅಂದರೆ ನಗು, ಮಲಗಿರೋ ಸ್ಟೈಲ್ ನೋಡಿ.
ಚಿನ್ನಿ ನೋಡ್ದಾ? ಎಷ್ಟಿದೆ ಕೌಂಟ್ ಮಾಡು.
ಸೊ ನಾನು ಮೈಸೂರು ಝೂನ 3 ಟೈಮ್ಸ್ ವಿಸಿಟ್ ಮಾಡಿದ್ದೆ. ಸೊ ಮೈಸೂರು ಝೂ ಬಂದು ಆಲ್ಮೋಸ್ಟ್ 3 ಕಿಲೋಮೀಟರ್ಸ್ ಇದೆ ನಡ್ಕೊಂಡು ಹೋದರೆ. ಮತ್ತು ಅಲ್ಲಿ ಮ್ಯಾಪು ಕೂಡ ಹಾಕಿರ್ತಾರೆ, ಯಾವ್ದ್ಯಾವ್ದು ಅನಿಮಲ್ಸ್ ಎಲ್ಲ ಅಲ್ಲಿ ಇದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಸೀಟಿಂಗ್ ಅವೈಲಬಿಲಿಟಿ ಕೂಡ ಇರುತ್ತೆ, ಕುತ್ಕೋಬೋದು. ಮತ್ತು ನೀರಿನ ವ್ಯವಸ್ಥೆ, ಚೈಲ್ಡ್ ಕೇರ್ ರೂಮು ಕೂಡ ಇದೆ, ಮತ್ತು ಹೋಟೆಲ್ ವ್ಯವಸ್ಥೆ ಕೂಡ ಇದೆ. ನನಗೆ ಭಯ ಎಲ್ಲಿ ಮಕ್ಕಳು ಕಾಲು ನೋವು ಅಂತಾರೆ ಅಂತ ಅಂದ್ಬಿಟ್ಟು, ಮತ್ತು ಎತ್ಕೊಳ್ಳಿ ಅಂತ. ಬಟ್ ಅವರಂತೂ ಸ್ಟಾರ್ಟಿಂಗಲ್ಲಿ ಎಷ್ಟು ಖುಷಿ ಇದ್ರೋ ಎಂಡಿಂಗ್ ತನಕ ಅಷ್ಟೇ ಖುಷಿಯಲ್ಲಿ ಬಂದರು. ಸೊ ಅಲ್ಲಿ ಎಲೆಕ್ಟ್ರಿಕ್ ಕಾರ್ ವ್ಯವಸ್ಥೆ ಕೂಡ ಇದೆ, ಆಗದೆ ಇದ್ದವರು ಅದರಲ್ಲೂ ಕೂಡ ಹೋಗ್ಬೋದು. ಸೊ ಅಲ್ಲೂ ಸತ ಅವರು ನೀಟಾಗಿ ಎಲ್ಲ ಕಡೆನೂ ತೋರಿಸ್ತಾರೆ, ನಿಲ್ಲಿಸಿ ಎಲ್ಲ ಅನಿಮಲ್ಸನ್ನು ತೋರಿಸ್ತಾರೆ. ಸೊ ಅದಕ್ಕೆ 200 ರುಪೀಸ್ ಅನ್ಸುತ್ತೆ.
ದೋಸೆ ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗೈತೆ. ಅದಕ್ಕೆ ತಿಂತಿದಾರೆ ಅವರು.
ನಿಧಾನಕ್ಕೆ ತಿನ್ನು.
ತಗ.
ಸೊ ಅಲ್ಲಿ ಜಿರಾಫೆನ ನೋಡಿಬಿಟ್ಟು ಮಕ್ಕಳು ಎಷ್ಟು ಹೈಟ್ ಇದೆ ಜಿರಾಫೆ ಅಂತ ಹೇಳ್ತಾ ಇದ್ರು. ಸೊ ಜಿರಾಫೆ ಬಂದ್ಬಿಟ್ಟು ಅಲ್ಲಿ ಹಾಕಿರೋ ಪ್ರಕಾರ 12 ಇಂಚಸ್ ಇರುತ್ತೆ. ಅಲ್ಲಿ ಸ್ಕೇಲು ಕೂಡ ಇಟ್ಟಿದ್ರು. ಸೊ ನಾವು ಕೂಡ ಎಲ್ಲರೂ ಹೈಟ್ನ ಚೆಕ್ ಮಾಡಿದ್ವಿ. ಸೊ ಜಿರಾಫೆ ಬಂದ್ಬಿಟ್ಟು 12 ಇಂಚಸ್ ಇರುತ್ತೆ.
ಎಲ್ಲಿಗೆ ಹೋಗ್ತಾ ಇದೀವಿ? ಪ್ಯಾಲೇಸ್. ಜುಟ್ಟೇನ್ ಬೇಡ ಇವಾಗ, ಆಮೇಲೆ.
ರಾಜ ರಾಜ ಕಿಂಗ್.
முடியல. அரை இன்ச்சு கூட தூங்க முடியல. அடுத்தது ரெடி ஆகுது. அந்த அரை இன்ச்சு ஆஃப் பண்றதுக்கு.
ನೋಡಿ ಸರಿ ಸರಿ, ಇಲ್ಲಿ ನೋಡಿ, ಇಲ್ಲಿ ಮನೆ, ಅರಮನೆ ಇದು. ಇಲ್ಲಿ ರಾಜ ಎಲ್ಲ ಇರ್ತಾರೆ ನೋಡು. ದೊಡ್ಡ ಮನೆ ನೋಡಿ ಎಷ್ಟಿದೆ.
இதான் வியூ பாயிண்ட் ரம்யா, பார்த்துக்கோ.
ನಾನು ಹಾಕ್ದಾಗ ಲೈಟ್
இங்க இருந்து பார்த்தா.
ಏಯ್ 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 ಏಯ್.
ಸೂಪರ್ ಅಲ್ಲ?
ಚಿನಿ, ಇಲ್ಲಿ ನೋಡಪ್ಪ.
ಸೊ ಮೈಸೂರು ಪ್ಯಾಲೇಸ್ನ ಒಂದು ರೌಂಡು ನೋಡಿಕೊಂಡು ಎಲೆಕ್ಟ್ರಿಕ್ ಕಾರಲ್ಲಿ ಒಳಗಡೆನೂ ಸತ ಹೋಗಿ ನೋಡ್ಕೊಂಬರೋಣ ಅಂತ ಹೋದ್ವಿ. ನಿಜವಾಗ್ಲೂ ಆ ಪೇಂಟಿಂಗ್ಸ್ನೆಲ್ಲ ನೋಡಿದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕೆಲವೊಂದು ಪೇಂಟಿಂಗ್ಸು ರವಿವರ್ಮ ಮಾಡಿರೋಂಥದ್ದಿದೆ. ಸೊ ಫಸ್ಟ್ ರಾಜ ಇಂದ ಅವರ ಲೈಫ್ ಹಿಸ್ಟ್ರಿ, ಅಂದರೆ ತಂದೆ ತಾಯಿ ಮತ್ತು ಅಕ್ಕ ತಂಗಿಯರು, ಅವ್ರ ಮಗು ಆಗಿದ್ದಾಗ ಅವ್ರ ಉಪನಯನ ಎಲ್ಲ ಪ್ರತಿ ಒಂದೂ ಆ ಪೇಂಟಿಂಗ್ಸ್ ರೂಪದಲ್ಲಿ ಮಾಡಿ ಇಟ್ಟಿದ್ದಾರೆ. ಸೊ ಅವರು ಮಾಡಿರೋಂಥದ್ರಲ್ಲಿ ಸ್ಯಾರಿ ಡಿಸೈನು ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಪ್ಯಾಲೇಸಲ್ಲಿ ಮೋಸ್ಟ್ ಅಟ್ರಾಕ್ಟಿಂಗ್ ಪ್ಲೇಸ್ ಅಂದರೆ ಈ ಜಾಗ ಅನ್ಬೋದು. ಆ ಕಲರ್ ಕಾಂಬಿನೇಷನ್ ನೀವು ನೋಡ್ತಾ ಇರ್ಬೋದು, ನೆವಿ ಬ್ಲೂ, ವೈಟ್ ಕಲರ್ ಮತ್ತು ಗೋಲ್ಡನ್ ಕಲರು, ಮತ್ತು ಮೇಲ್ಗಡೆ ಎಲ್ಲ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಈ ಅರಮನೆ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಅಂದ ಕಾಲದಲ್ಲೇ ಡಿಸೈನ್ ಆಗಿರ್ಬೋದು, ಆರ್ಕಿಟೆಕ್ಟ್ ಆಗಿರ್ಬೋದು ಮಾಡಿದ್ದಾರೆ. ಸೊ ಇದು ಬಂದು ರಾಜದು ಖಾಸಗಿ ದರ್ಬಾರು ಜಾಗ. ಸೊ ಬಾಗಿಲುಗಳು ಅಷ್ಟೇ ಒಂಥರ ಚೆನ್ನಾಗಿ ಡಿಸೈನ್ ಮಾಡಿ ದೊಡ್ಡ ದೊಡ್ಡ ಬಾಗಿಲು ಮಾಡಿದ್ದಾರೆ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋದ್ವಿ.
ತಡಿ ಚೀನಿ, ಹೋಗೋಣ ದೇವಸ್ಥಾನಕ್ಕೆ.
ಸೊ ನಾ ತುಂಬ ಹಿಂದೆ ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಪಾರ್ಕಿಂಗ್ ವ್ಯವಸ್ಥೆ ಇತ್ತಿಲ್ಲ, ಒಂದು ಜಾಗದಲ್ಲಿ ಇತ್ತು. ಬಟ್ ಇವಾಗ ಟೂ ವೀಲರ್ಗೆ ಒಂದು ಪಾರ್ಕಿಂಗು, ಫೋರ್ ವೀಲರ್ಗೆ ಮತ್ತು ಲಿಫ್ಟಿನ ವ್ಯವಸ್ಥೆ ಕೂಡ ಇತ್ತು ಆ ಪಾರ್ಕಿಂಗ್ ಲಾಟಲ್ಲಿ. ಅದಾದಮೇಲೆ ಎಷ್ಟು ಅಂಗಡಿಗಳು ಅಲ್ಲಿ, ನಿಜವಾಗ್ಲೂ ಗೊಂಬೆಗಳ ಅಂಗಡಿ, ಎಲ್ಲ ಥರದ ಅಂಗಡಿಗಳು ಇತ್ತು. ಸೊ ದರ್ಶನಕ್ಕೆ ಅಂತ ನಾವು ಸಾಯಂಕಾಲ 6 ಗಂಟೆಗೆ ಹೋದ್ರೂ ಫುಲ್ ರಶ್ ಇತ್ತು. ಸೊ ಸ್ಪೆಷಲ್ ಟಿಕೆಟ್ನ ತಗೊಂಡು ನಾವು ದೇವಿನ ದರ್ಶನ ಮಾಡಿದ್ವಿ. ಸೊ ಈ ಥರ ನಮ್ಮ ಮದುವೆ ಮತ್ತು ಮೈಸೂರು ಟ್ರಿಪ್ಪು ಆಯಿತು. ಮಕ್ಕಳಂತೂ ಎಲ್ಲ ನೋಡಿ ಖುಷಿ ಪಟ್ಟರು. ಮತ್ತು ಮಂಡೆಯಿಂದ ನಮ್ಮ ದಿನಚರಿ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.